ಅಯ್ಯೋ ಲಕ್ಷ್ಮಕ್ಕ, ಅದಕ್ಕೆ ನಾನು ಹೇಳಿದ್ದು, ಹೇಳ್ಬಿಡು ಅತ್ಲಾಗೆ ಪ್ರೇಮಂಗೆಲ್ಲವ, ಏನು ಮುಚ್ಚಿಡ್ಬೇಡ ಅಂತ. ನೀನೆಲ್ಲಿ ಕೇಳ್ತೀಯಾ? ಆಕಿಗೇನ್ ಗೊತ್ತು? ಪೆಂಡು ಪೆಂಡು ಅಂತ ಕರ್ಕ ಬಂದು ಇಟ್ಕೊಂಡಾಳೆ. ಈಗ ಆಕಿಗೂ ಬೈಯಂಗಿಲ್ಲ, ಈಕಿಗೂ ಬೈಯಂಗಿಲ್ಲ ಅಂತ ಪರಿಸ್ಥಿತಿ. ಏನು ಮಾಡಂಗಿಲ್ಲ. ಬಾ ನೋಡೋಣ, ಕಾಲ ಎಲ್ಲದಕ್ಕೂ ಉತ್ತರ ಕೊಡುತ್ತೆ.
ಹ್ಞೂ ಕಣಮಿ, ನಾನುವೇ ಅದನ್ನೇ ಹೇಳ್ ಬಂದಿರೋದು, ಕಾಲ ಎಲ್ಲದಕ್ಕೂ ಉತ್ತರ ಕೊಡುತ್ತೆ ಅಂತ. ಕಾಲ ಕಾಯ್ಕೊಂಡ್ ಕುತ್ಕೊಳಕ್ ಆಗಲ್ಲ. ನಾವು ಮಾಡೋದು ನಾವು ಮಾಡಿದ್ರೇನೆ ಅಲ್ವಾ ಕಾಲ ಉತ್ತರ ಕೊಡೋದು. ನನ್ನ ಸೊಸೆಗೆ ಬುದ್ಧಿ ಇಲ್ಲ, ಕರ್ಕೊಂಡ್ ಕರ್ಕೊಂಡು ಫ್ರೆಂಡು ಫ್ರೆಂಡು ಅಂತ ಕೂರಿಸ್ಕೊಂತಾಳೆ. ಅವಳಿಗೆ ತನ್ನ ಸಂಸಾರ ಬೀದಿಗೆ ಬಂದಾಗಲೇ ಅರ್ಥ ಆಗೋದು.
ನೀನ್ ಹೇಳ್ತಾ ಇರೋದಕ್ಕೆ ಸರಿ ಲಕ್ಷ್ಮಕ್ಕ, ಅದಕ್ಕೆ ಮಾಡ ಅಂತದ ಮಾಡ್ಬೇಕು. ಇವಾಗ ತಲೆ ಕೆಡ್ಸ್ಕೋಬೇಡ. ಅಂತ ತಲೆಗೆ ಹೋಗುವಂತ ವಿಷಯ ಬಂದಾಗ ನಾವಿಲ್ವೇ, ನಾವು ನೋಡ್ಕೊಂಡ್ರಾಯ್ತು. ನಿನ್ ಸೊಸಿಗಂತೂ ಮೊದ್ಲೇ ಅದು ವಿಷಯ ಏನು ಗೊತ್ತಿಲ್ಲ, ಅದಕ್ಕೆ ಫ್ರೆಂಡು ಫ್ರೆಂಡು ಅಂತ ಇಟ್ಕೊಂಡವಳೆ. ತನ್ನ ಸಂಸಾರದ ಮೇಲೆ ಇನ್ನೊಬ್ಳು ಯಾರೋ ಕಣ್ಣಾಕ್ತಾಳೆ ಅಂದ್ರೆ ಯಾರು ಸುಮ್ಮನೆ ಕುತ್ಕೊಳಲ್ಲ ಲಕ್ಷ್ಮಕ್ಕ. ನೀನಂಗ್ ತಿಳ್ಕೊಂಡ್ರದಷ್ಟೇ. ಈಗ ಅವಳು ಅಷ್ಟೇ ಓದಿರೋಳು, ಅವಳು ನಮ್ಮಷ್ಟು ದಡ್ಡಿ ಅಂತೂ ಅಲ್ಲ. ನಾವೇ ಸುಮ್ಮನೆ ಅಲ್ಲ, ಅವಳು ಸುಮ್ಮನೆ ಇರ್ತಾಳೆ.
ಹ್ಞೂ ಲಕ್ಷ್ಮಕ್ಕ, ವಾಣಿ ಹೇಳ್ತಿರೋದು ದಿಟನೆಯ. ಅಲ್ಲ, ಯಾರೇ ಆಗ್ಲಿ ನಮ್ಮ ಸುದ್ದಿಗೆ ಬಂದ್ರೆ ನಾವೇ ಸುಮ್ಮನೆ ಇರಲ್ಲ. ಇನ್ನು ಓದಿರೋ ಮಗ ಅದು, ಅದು ಸುಮ್ಮನೆ ಇದ್ದತ್ತಾ? ಏನೋ ಇವಾಗ ತಿಳಿದಿಲ್ಲ ಆಕಿಗೆ, ಅದಕ್ಕೆ ಫ್ರೆಂಡು ಫ್ರೆಂಡು ಅಂತ ಇಟ್ಕೊಂಡವಳೆ. ಆಮೇಲೆ ಎಲ್ಲ ಗೊತ್ತಾದ್ಮೇಲೆ ಅವಳೇ ಉಗಿದು ಆಚೆ ಕಡೆಗೆ ಹಾಕ್ತಾಳೆ. ನೀನು ಯಾಕೆ ಚಿಂತೆ ಮಾಡಿಯೇ? ಗುಳ್ಳೆ ನರಿ ತರವ ಒಂಚಾಕಿ ನಮ್ಮನೆ ಸೇರ್ಕೊಂಡ್ಲು. ಅದೇನೋ ಹೇಳ್ತಾರಲ್ಲ, ಒಳ್ಳೆರಿಗೆ ಒಳ್ಳೇದೇ ಆಗೋದು ಅನ್ನಂಗೆ ನಮಗೆ ಆ ದೇವರು ನಮ್ಮ ಕಣ್ ತೆರೆಸಿ ಅವಳನ್ನ ಮನೆಯಿಂದ ಆಚೆ ಕಡೆ ಹಾಕಂಗ್ ಮಾಡ್ದ. ಓದೆ ಪಿಚಾಚಿ ಅಂದ್ರೆ ಬಂದೆ ಗವಾಕ್ಷಿ ಅನ್ನಂಗೆ ಮತ್ತೆ ಬಂದು ಒಕ್ರಿಸ್ಕೊಂಡವಳೆ. ಏನ್ ಮಾಡೋದು? ನನ್ನ ಸೊಸೆಗೆ ಎಲ್ಲಿ ತಲೆ ತಿದ್ದಿ ಬುದ್ಧಿ ನಮಂಗ್ ಬುದ್ಧಿ ಹೆಚ್ಚುತ್ತಾಳೋ, ಎಲ್ಲಿ ನಮ್ಮ ನಮ್ಮ ಜೀವನನೇ ಸರ್ವನಾಶ ಮಾಡ್ತಾಳೋ ಅಂತ ಭಯ ಪಡ್ಕೋಬೇಕು ಅಷ್ಟೇ. ಅಯ್ಯೋ ಲಕ್ಷ್ಮಕ್ಕ, ನಾವಿರೋದೇನಕ್ಕೆ? ಸುಮ್ಕೆ ಕುತ್ಕೋ. ಅಂತ ತಲೆ ಹೋಗೋ ವಿಷಯ ಬಂತು ಅಂದ್ರೆ ಗೆಳತಿಯರು ಅಂತಂದ್ಮೇಲೆ ಬರೀ ಖುಷಿ ಹಂಚ್ಕೊಳಕ್ಕಲ್ಲ, ನಿನ್ ದುಃಖದಲ್ಲೂ ಅರ್ಧ ಪಾಲ್ ನಮಗೆ ಸಿಗುತ್ತೆ. ನಾವಿಲ್ವಾ? ನಾವು ಚಂದಾಗೆ ಪ್ಲಾನ್ ಮಾಡಿ ಅವಳನ್ನ ನಿಮ್ಮ ಜೀವನದಿಂದನೇ ಓಡಿಸಿದ್ರಾಯ್ತು. ನೀನ್ ಯಾಕೆ ತಲೆ ಕೆಡ್ಸ್ಕೊಂಡಿಯಾ? ಸುಮ್ನಿರು.
ಆಗ ಏಟೋ ಒತ್ತಾದಂಗಾತು. ಈ ಹುಡ್ಗಿನೋ ಬರದೇ ಇಲ್ಲ ಬಿರ್ಬಿರ್ನೆ. ಏ ಪಾತಿ, ಓಯ್, ಕಿವಿ ಕಿವಿ ಕೇಳಿಸ್ತಿತ್ತ ಇಲ್ಲ ನಿನ್ಗೆ? ನೋಡು ನೋಡು, ಟೈಮ್ ನೋಡು, ಏಟಾಯ್ತೆ. ಇನ್ನು ಮನೆ ಬಿಡೋ ಮಾತೇ ಇಲ್ಲ. ಬಂದೆ ಬಂದೆ ವಾಣಿಂದು ಅಕ್ಕ, ಬಂದೆ ಬಂದೆ. ಅಯ್ಯೋ ವಾಣಿಂದು ಅಕ್ಕ, ನೀವಾಗ್ಲೇ ನಿಂತ್ಬಿಟ್ಟಿದ್ದೀರಾ? ಅಯ್ಯೋ, ಎಷ್ಟು ಕ್ಯಾಮಿಗೆ ಮಾಡಿದ್ದು ಮುಗಿಯೋದೇ ಇಲ್ಲ ನಮ್ದು ಕ್ಯಾಮಿಗೆ. ಎಂತ ಮಾಡೋದು? ಅದಕ್ಕೆ ಲೇಟ್ ಆತು ಒಂಚೂರು. ನಡ್ರಿ ನಡ್ರಿ, ಇವಾಗ ಅದನ್ನೆಲ್ಲ ನಿಮ್ದು ಹೊಟ್ಟೆಗೆ ಹಾಕೋಬಿಡಿ.
ಅಲ್ಲ ಕಣಮ್ಮಿ ಬಿಡಾಡಿ ಪಾತಿ, ಎಂತದು ಹೊಟ್ಟೆಗೆ ಹಾಕೊಳ್ಳೋದು? ನೀನು ಬಿರಿಯಾನಿ ಕೊಟ್ರೆ ಆಟೆಯನ ಹೊಟ್ಟೆಗೆ ಹಾಕೊಳ್ಳೋದು? ನೀನ್ ಲೇಟಾಗಿ ಬಂದಿದ್ನಲ್ಲ, ನಾವು ಹೊಟ್ಟೆಗೆ ಹಾಕೊಂಡ್ವಿ ಅಂದ್ರೆ ನಮ್ಮ ಹೊಟ್ಟೆ ಕೆಟ್ಟೋಗುತ್ತೆ ಆಟೆ.
ಅಯ್ಯೋ ಲಕ್ಷ್ಮಣ ಅಕ್ಕ, ನಮ್ದಕ್ಕೆ ಡೈಲಿ ಬಿರಿಯಾನಿ ತಿಂತಾವೋ ತಿಂತಾವೋ ಸಾಕಾಗೋಗ್ಬಿಟ್ಟದೆ. ಅದಕ್ಕೆ ನಾವು ಇವತ್ತು ಬಿರಿಯಾನಿಗೆ ಮಾಡಿದ್ದಿಲ್ಲ, ನಾವು ಇವತ್ತು ಸುಮ್ಮನೆ ಹಂಗೇನೆ ಪಲಾವ್ಗೆ ಮಾಡಿದ್ವಿ ಮೆಂತೆ ಸೊಪ್ಪಾಕಿ. ಅಯ್ಯೋ, ಎಷ್ಟು ಬಿರಿಯಾನಿ ತಿಂತಾವೋ, ನಮ್ಗಂತೂ ಸಿಕ್ಕಾಪಟ್ಟೆ ಹೀಟ್ ಆಗ್ಬಿಟ್ಟತೆ ಬಿರಿಯಾನಿ ತಿಂದು ತಿಂದು. ಅಲ್ಲ ಕಣಮಿ ಪಾತಿ, ನಾವು ವಾರಕ್ಕೆ ಒಂದ್ಕಿತ ಎರಡ್ಕಿತ ಕೋಳಿ ತಿಂದ್ರೇನೆ ನಾವು ಎರೆ ಮ್ಯಾಗ್ ಬಂದ್ರೆ ಈಟು ಅಂದ್ರೆ ಈಟ್ ಆಗ್ತತೆ. ನೀವ್ ಹೆಂಗ್ರಮ್ಮಿ ವಾರಕ್ಕೆ ಮೂರ್ನಾಲ್ಕು ಕಿತ ತಿಂತೀರಪ್ಪ ಬಿರಿಯಾನಿ ಬಿರಿಯಾನಿ? ಯಾವಾಗ ಕೇಳು ಪಾತಿ, ಏನೇ ಮಾಡಿದ್ದೆ? ಅಯ್ಯೋ, ಬಿರಿಯಾನಿ ಮಾಡಿದ್ದೆ ಅಕ್ಕ ಅಂತೀಯ. ಅಯ್ಯೋ ದೇವೆ, ಬಿಡಮ್ಮಿ, ನೀವೇ ಗ್ರೇಟ್. ಅದೆಂತದಾಗಿದ್ದತ್ತು ನಿಮ್ ಬಾಡಿ. ಅಯ್ಯೋ ವಾಣಿಂದು ಅಕ್ಕ, ನಮ್ದಕ್ಕೆ ಬಿರಿಯಾನಿ ಗಿರಿಯಾನಿ ಸೇರ್ತಲ್ಲ, ನಾವೆಂತ ಮಾಡೋದು? ನನ್ನ ಗಂಡಂದಕ್ಕೆ ಬಿರಿಯಾನಿನೇ ಬೇಕು ಅಂತಾವು. ಅದಕ್ಕೆ ಯಾವಾಗ್ಲೂ ಬಿರಿಯಾನಿ ಬಿರಿಯಾನಿ ಮಾಡಿ ಮಾಡಿ ನಾನು ಜಾತಾವು.
ಶ ಶ ಏ ಕಡೆಗೆ ಹೋಗು ಹೋಗು. ಶ ಶ.
ಥ, ಇವನ್ ತಾಯಿ ನಡ, ಈ ಕಡೆಗೆ ಬರ್ತಾವ ಹಂಗೆ. ಆ ಕಡೆಗೆ ಹೋಗಿ ಮೇಯನ, ಹುಲ್ಲು ಗಿಲ್ಲು ಐತೆ ಅನ್ನಲ್ಲ, ಈ ಕಡೆಗೆ ಬರ್ತಾವ ಈ ಕಡೆಗೆ. ಹೊಲ್ದನೇನಾರ ನೋಡ್ದ ಅಂತಂದ್ರೆ ನನ್ನನ್ನು ನಿಮ್ಮ ಜೊತೆಗೆ ಕೋಲ್ ತಗೊಂಡು ಸರಿ ಬಾರಿಸಿ ಬಾರಿಸಿ ಬೆರೆಸ್ತಾನ ಆಟಯ್ಯ. ನಡ್ರಿ, ಥೋ ನಿಮ್ಮ.
ಏನು ಪುಟ್ಟಂದು ಅಣ್ಣ, ನಿಮ್ದು ಮ್ಯಾಕೆನ ಇಲ್ಲಿ ಬಿಟ್ಕೊಂಡ್ಬಿಟ್ಟು ಚಂದಾಗೆ ಮೇಯಿಸ್ತಾ ಇದ್ರು? ನಮ್ದಕ್ಕೆ ಸುಬ್ಬಣ್ಣಂಗೆ ಹೇಳ್ತಾವು, ನೀವು ಇಲ್ಲಿ ಮ್ಯಾಕೆನ ಬಿಟ್ಬಿಟ್ಟು ಮೇಯಿಸ್ತಾ ಇದ್ದೀರಾ ಅಂತ ಹೇಳ್ತಾವು.
ಅಯ್ಯೋ ನನ್ನ ತಂಗಿ ಪಾತಿಮಾ, ಹಂಗೆ ಮಾತ್ರ ಮಾಡ್ಬೇಡ ಕಣವ. ಇಲ್ಲೆಲ್ಲೂ ಆ ಮೇವು ಸಿಕ್ಕಕ್ಕೆ ಇಲ್ಲ, ಹಸ್ರು ಮೇವು ಆಗ್ಬೇಕು ಇವಕ್ಕೆ. ತಾಯಿ ನಡ, ಆ ಕಡೆಗೆ ಹೋಗು ಅಂದ್ರೂ ಹೋಗ್ತಾ ಇಲ್ಲ, ಎಂತ ಮಾಡೋಣವ? ಅದಕ್ಕೆ ಇಲ್ಲೇ ಆ ಮ್ಯಾಸ್ಕೊಂಡು ನಿಂತೀವ್ನಿ. ನೀನು ಹಂಗೇನಾರ ಮಾಡಿ ಏಳ್ಗಿಡ್ಬಿಟ್ಟು ಆಮೇಲೆ.
ಪುಟ್ಟಂದು ಅಣ್ಣ, ನೀವು ಎಂತ ಮನುಷ್ಯರು ಅಂದ್ರೆ, ಈಗ ನೀವು ತಂಗಿ ತಂಗಿ ಅಂತಾವು, ರಾತ್ರಿ ಎಣ್ಣೆ ನಿಶೆ ಮೇಲಿದ್ದಾಗ ನೀವು ನಂಗೆ ಮೇಡಮ್ ಮೇಡಮ್ ಅಂತಾವು. ನೀನು ನಾನು ಮೇಡಮ್ಮ ಇಲ್ಲ ತಂಗಿನ ಅಂತ ನೀವು ಬೇಗ ಬೇಗ ಟೆಲ್ಲಿ. ಅವ್ವ ಬಿಡಾಡಿ ಪಾತಿ, ಅವರು ಟೆಲ್ತಾವು, ನೀವು ಹೇಳ್ತಾವು. ನಾವು ಇಲ್ಲೇ ನಿಂತ್ಕೊಂಡ್ರೆ ಆ ಅಕ್ಕ ಬಂದು ನಮ್ಗೆ ಜಾಸ್ತಿ ಹೊಡಿತಾವು. ಮುಚ್ಕೊಂಡು ಸುಮ್ನೆ ಹೋಗೋಣ ಬಾ. ನೀನು ನಿನ್ ಭಾಷೆನು.
ಅಲ್ಲ ಕಣ್ರಮಿ, ಒಬ್ಬೊಬ್ರದಾಗ ಕಡ್ಲೆ ಗಿಡನೇ ಇಲ್ಲ ಅಂತೀನಿ. ಅಲ್ಲ, ಇವ್ ಅಕ್ಕಂದ್ರಾಗ ಏನು ಆಡಿ ಚೆನ್ನಾಗಿ ಕಡ್ಲೆ ಗಿಡ ಅದಾವೆ. ಯಪ್ಪ ಯಪ್ಪ, ಎಲ್ಲ ಚಂದಾಗಿ ಹಿಡಿದ್ಬಿಟ್ಟಿದಾವೆ ಕಾಯ. ಅಯ್ಯೋ, ಹಿಂಗಿದ್ರೆ ಕೀಳಕ್ಕೂ ಅಸ್ನಾಗುತ್ತಲ್ವೇ?
ಹ್ಞೂ, ಏನಂದು ಅಕ್ಕ, ಮೊನ್ನೆಯ ಅದ್ಯಾರ್ದೋ ಲಕ್ಷ್ಮಣದು ಅಕ್ಕಂದು ಹೊಲಕ್ಕೆ ಹೋಗಿದ್ವಿ, ಅಲ್ಲಿ ಕಡ್ಲೆ ಗಿಡನೇ ಹಿಡ್ದಿಲ್ಲ ಅಂತೀನಿ. ಅದ್ರ ಕಾಯಿ ಬಿಟ್ಟಿದ್ದಿಲ್ಲ. ಇಲ್ಲಿ ನೋಡಿದ್ರೆ ಅವೇ ತುಂಬಿ ತುಂಬಿ ಕಾಣ್ತಾವು, ಎಷ್ಟು ಸಂದಾಗಿ ಕಾಣ್ತಾವು. ಲಕ್ಷ್ಮಕ್ಕ, ಇಲ್ಲೇ ಕಡ್ಲೆ ಗಿಡದ ಹೊಲದ ಪಕ್ಕ ಅದ್ಯಾರ್ದೋ ಅವರೆಕಾಯಿ ಬಳ್ಳಿ ಹಾಕಿದಾಳೆ ಅಂತ ಹೇಳಿದ್ಲು. ಹುಸಿ ಮಂತಕ ಒಂದೊತ್ತಿಗೆ ಸಾರಾಗ್ತತೆ, ತರ್ಕೊಂಡು ಹೋಗುಮ.
ಅಮ್ಮಿ ಬಿಡಾಡಿ ವಾಣಿ, ಅಲ್ಲ ತರ್ಕೊಂಡು ಹೋಗೋಣ ಅಂತ ಹೇಳ್ತಿದೀಯಲ್ಲ, ಆಕೆ ಏನಾದ್ರು ನೋಡಿದ್ಲು ಅಂದ್ರೆ ನಿನ್ನನ್ನೇ ಆ ತರ್ದಿ ಸಿಪ್ಪೆ ತೆಗೆದ್ಬಿಟ್ಟು ಚೆನ್ನಾಗಿ ಬೇಯಿಸ್ಬಿಡ್ತಾಳೆ ಅಷ್ಟೇ. ಅಲ್ಲ, ಮೊದ್ಲೇ ಆಕೆ 1 ರೂಪಾಯಿನೂ ಕೊಡದೇ ಇರೋಷ್ಟು ಜುಗ್ಗಾಣಿ, ಆಕೆ ಹೊಲ್ದಾಗ ಅವರೆಕಾಯಿ ತರಕ್ ಬಿಡ್ತಾಳೆ. ಅಯ್ಯೋ ಅಯ್ಯೋ, ಮತ್ತೇನಿಲ್ಲ, ಜೇನುಹುಳ ಮುದ್ರಕೊಂಡಂಗೆ ಮುದ್ರಕೊಂಡು ಲಬ ಲಬ ಬಾಯಿ ಹಾಕೊಂಡು ಅಟ್ಟೆನೆಲ್ಲ ಸೇರಿಸ್ಬಿಟ್ಟು ಈ ಕೂಲಿಗೆ ಅವರೆಕಾಯಿ ಕಿತ್ಕೊಂಡಿದ್ಯಾ, ಮುಗೀತು ಹೋಗು ಅಂತ ಮನೆ ಕಳಿಸ್ತಾಳೆ ಅಷ್ಟೇ. ನಿಂಗೆ ಅದು ಬೇಕೇನು ಹೇಳು?
ಅಯ್ಯೋ ಲಕ್ಷ್ಮಕ್ಕ, ನಿನಗೇನ್ ಗೊತ್ತು ಮಜಾ ಏನು ಅಂದ್ರೆ, ಇಂಥ ಜಿಪುಣರ್ ಹೊಲ್ದಾಗೆ ಕಳ್ತನ ಮಾಡಿದ್ರೇನೆ ಅದೊಂದು ಮಜಾ ಅನ್ಸೋದು. ಬೇರೆ ಹೊಲ್ದಾಗ ಕಿತ್ಕೊಂಡ್ರೆ ಅವ್ರೇನೋ ಎರಡ್ ಮಾತನ್ನು ಸುಮ್ಮನೆ ಬಿಡ್ತಾರೆ. ಇಲ್ಲಿ ಕಳ್ತನ ಮಾಡೋದೈತಲ್ಲ, ತುಂಬಾ ಮಜಾ ಬರುತ್ತೆ. ನಿನಗೇನು ಗೊತ್ತಾಗಿಲ್ಲ, ಸುಮ್ಕಿರು, ಏನು ಸಿಗಕ್ಕಾಗಿಲ್ಲ.
ಬಿರ್ಬಿರ್ನೆಯ 1 ಎಕರೆ ಐತೆ, ಮುಗಿಸ್ಕೊಂಡು ಹೋಗನಿ ಇವತ್ತು. ಅದ್ನೇಯ 4 ದಿನ ಮಾಡಕ್ ಹೋಗ್ಬೇಡ್ರಿ, ಬಿಡಾಡ್ಯಾರ, ಬೇಗ ಬೇಗ ಕೆಲಸ ಮಾಡ್ರಿ.
ಏ, ನಿನ್ಗೇನು ಗೊತ್ತಾಗಿಲ್ಲ, ಸುಮ್ಕಿರು ಲಕ್ಷ್ಮಕ್ಕ. ಏ ಪಾತಿ, ಏ ಮೀ ವೀಣಾ, ನೀವೆಲ್ಲವ ಏನ್ ಮಾಡ್ರಿ ಗೊತ್ತಾ? ನಿಧಾನಕ್ಕೆ ಕೀಳ್ರಿ. ಆಕೆ ಕೊಡಕ ಅಷ್ಟು ದುಡ್ಡಿಗೆ ಇದನ್ನೆಲ್ಲ ಒಂದೇ ದಿನ ಮಾಡ್ತಾರೆ. ಒಂದಿನ ಮಾಡೋದ್ನೇ 3 ದಿನ ಮಾಡ್ಬೇಕು. ಹಂಗಂದ್ರೆ ಮತ್ತೆ ನನಗೂ ಕೂಲಿ ಸಿಕ್ಕೋದು, ನನಗೂ ದುಡ್ಡು ಸಿಕ್ಕೋದು. ನಾವು ಬಂದು ಕಷ್ಟಪಟ್ಟು ಮಾಡಲ್ವೇ? ಸುಮ್ಮನೆ ಯಾ ಲಕ್ಷ್ಮಕ್ಕನ್ ಮಾತು ಕೇಳಿ ಬಿರ್ಬಿರ್ನೆ ಕೀಳ್ಬೇಡ್ರಿ.
ಅಲ್ಲ ಕಣೆ ಮನೆಯಳಿ, ನಿನ್ನಂತಳೊಬ್ಳು ಹೊಲಕ್ಕೆ ಕರ್ಕೊಂಬಂದ್ರೆ ಮುಗೀತು ಪಾಪ ಅವ್ರ ಕತೆ. ಆ ಹೊಲ್ದರು ದುಡ್ಡು ಕೊಡೋ ಅಷ್ಟಕ್ಕೆ ತಕ್ಕಂಗೆ ಮಾಡ್ಕೊಂಡು ಬರ್ಕಣಮಿ ಕೆಲ್ಸವ. ನಿನ್ನಂಗೆ ಒಂದಿನ ಆಗದ್ನ 3 ದಿನ ಮಾಡ್ಕೊಂಡ್ ಕುತ್ಕೊಂಡ್ರೆ ಆಟೆಯ. ಇನ್ನೊಂದ್ಕಿತ ನಮ್ಮನ್ನ ಕರಿತಾರೆ ಅಂತ ಮಾಡಿದೀಯಾ? ಹೌದು ಕಣಮಿ, ವೀಣೆ ಹೇಳೋದು ದಿಟನೆಯ. ಅಲ್ಲ, ಅವರು ನಾವು ಅವ್ರಿಗೆ ಮೋಸ ಮಾಡಿದ್ರು ನಮ್ಮ ಮನ್ಸಾಕ್ಷಿಗೆ ಮೋಸ ಮಾಡ್ಬಾರ್ದು ಕಣ್ರಮಿ. ಬಿರ್ಬಿರ್ನೆಯ ಕೆಲಸ ಮಾಡ್ಕೊಂಡು ಹೋಗೋದ್ ನೋಡೋಣ ಬಿಡಾಡ. ಅದನ್ ಬಿಟ್ಟು ಒಂದಿನ ಮಾಡೋದನ್ನ 3 ದಿನ ಮಾಡ್ಕೊಂಡು ಕುತ್ಕೊಂಡ್ರೆ ಅಷ್ಟೇ, ಕೆಲಸ ಆದಂಗೆ ಅವ್ರು ಇನ್ನೊಂದ್ಕಿತ ನಮ್ಮನ್ ಕರ್ದಂಗೆ ದುಡ್ಡ ಕೊಟ್ಟಂಗೆ.
ಲಕ್ಷ್ಮಣದು ಅಕ್ಕ, ನೀವು ಈ ಕಡಲೆ ಸೊಪ್ಪಾಗ ಇದನ್ನೇನ ಹಾಕ್ಬಿಟ್ಟು ಕಡಲೆ ಸೊಪ್ಪಿಂದು ಸಾಂಬಾರ್ಗೆ ಮಾಡ್ತೀರಲ್ಲ, ಆ ಸಾಂಬಾರು ಬಲು ಸಂದಾಗಿರುತ್ತೆ. ನೀವು ಸ್ವಲ್ಪ ಸೊಪ್ಪನ್ನು ಬಿಡ್ಸ್ಕೊಂಡು ಹೋಗಿ ಸಾಂಬಾರ್ಗೆ ಮಾಡಿ, ತುಂಬಾ ಟೇಸ್ಟಿ ಆಗಿರುತ್ತೆ. ನನಗೊಂದು ಲೋಟವಾ ಕೊಡುವಂತ್ರಿ.
ಹ್ಞೂ ಕಣಮಿ ಪಾತಿ, ಮಾಡಬೇಕು. ನನಗೂ ಮಾಡಬೇಕು ಅಂತಾನೆ ಐತೆ. ಆದ್ರೆ ಇಷ್ಟಕ್ಕೊಂದು ದೊಡ್ಡಲೆ ಆದ್ಮೇಲೆ ಕೀಳ್ಬಾರ್ದು, ಸೊಪ್ಪನ್ನ ಜಿಂಗಿಟ್ಬಾರ್ದು ಕಣಮಿ. ಹಿಂಗೆಲ್ಲ ಇದ್ದಾಗ ಸಾರು ಟೇಸ್ಟ್ ಹಾಕಿಲ್ಲ. ಆವಾಗ ನಾಲ್ಕು ನಾಲ್ಕು ಕುಡಿನೇ ಇರ್ತಾವಲ್ಲ, ಆವಾಗ ಜಿಂಟಿ ಮಾಡಿದ್ರೆ ಸಾರು ಪಸಂದಾಗ ಆಗ್ತತೆ. ಈಗೇನು ಹುಳಿಯೆಲ್ಲ ಹೋಗಿರುತ್ತೆ, ಟೇಸ್ಟ್ ಏನು ಇರಲ್ಲ ಈ ಸೊಪ್ಪಿಗೆ, ಸಪ್ಪೆ ಜಿಂಕ್ಲು ತಿಂದಂಗಾಗುತ್ತೆ. ಹಿಂಗೇನು ಇದ್ರೇನು ಅಷ್ಟೇನು ಅಸ್ನಾಗಲ್ಲ. ಸುಮ್ಕಿರು, ನಾನು ನಾಳೆಗೆ ನಮ್ಮ ಮಲ್ಲಜ್ಜರ ಹೊಲಕ್ಕೆ ಹೋಗ್ತೀನಿ. ಅವ್ರ ಹೊಲ್ದಾಗೆ ಶಾನೆ ಚಂದಾಗೈತೆ, ಈಗ ನಾಲ್ಕು ನಾಲ್ಕು ಕುಡಿ ಆಗೈತೆ. ಅಲ್ಲಿಂದ ಕಿತ್ಕೊಬಂದು ಮಾಡಿ ನಿಂಗೊಂದು ಲೋಟ ಕೊಡ್ತೀನಿ. ಇದೇನು ಚೆನ್ನಾಗಾಗಕ್ಕಿಲ್ಲ.